ANMR ನ್ಯೂಸ್ಗೆ ಸ್ವಾಗತ. ಕೈವಾರ ಡೇರಿ ಚುನಾವಣೆಯಲ್ಲಿ JDS BJP ಮೈತ್ರಿಯ ಬೆಂಬಲಿಗರ ಗೆಲುವು. ಚಿಂತಾಮಣಿ ತಾಲೂಕಿನ ಕೈವಾರ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಇಂದು ನಡೆದ ನಿರ್ದೇಶಕರ ಚುನಾವಣೆಯಲ್ಲಿ JDS ಮತ್ತು BJP ಮೈತ್ರಿಯಲ್ಲಿ 10 ನಿರ್ದೇಶಕರ ಸ್ಥಾನಗಳನ್ನು ಗೆಲ್ಲುವುದರ ಮೂಲಕ ಮೈತ್ರಿ ಅಭ್ಯರ್ಥಿಗಳು ಮೇಲುಗೈ ಸಾಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇಂದು ಕೈವಾರದ ಹಾಲು ಉತ್ಪಾದಕರ ಸಹಕಾರ ಸಂಘದ 5 ವರ್ಷಗಳ ಆಡಳಿತ ಮಂಡಳಿಗೆ ನಡೆದ ಚುನಾವಣೆಯಲ್ಲಿ ಒಟ್ಟು 12 ಮಂದಿ ಅಭ್ಯರ್ಥಿಗಳು ಕಣದಲ್ಲಿದ್ದು, 8 ಮಂದಿ JDS ಮತ್ತು 2 BJP ಬೆಂಬಲಿಗರು ಮತ್ತು 2 ಕಾಂಗ್ರೆಸ್ ಬೆಂಬಲಿಗರು ಚುನಾಯಿತರಾಗಿದ್ದಾರೆ. JDS ಬೆಂಬಲಿತರಾದ 8 ಜನ ಸದಸ್ಯರಾದ ತಮ್ಮೇಗೌಡ, ಪುಟ್ಟರಾಜು, BN Narayanaswamy, Shivananda, BM Ravindra, Narasimhamurthy, Vishwanath G, Muniratnamma ಚುನಾಯಿತರಾಗಿದ್ದಾರೆ. BJP ಬೆಂಬಲಿಗರಾದ BG Manjunath ಮತ್ತು ಗಾಯತ್ರಿ ಗೆಲುವು ಸಾಧಿಸಿದ್ದಾರೆ. ಇನ್ನು ಕಾಂಗ್ರೆಸ್ ಬೆಂಬಲಿಗರಾದ ಬಿ ನಂಜೇಗೌಡ ಮತ್ತು ವೆಂಕಟಸ್ವಾಮಿ ಅವರು ಗೆಲುವು ಸಾಧಿಸಿದ್ದಾರೆ. ಇನ್ನು ಕೈವಾರ ಡೇರಿಯ ಚುನಾವಣಾಧಿಕಾರಿಯಾಗಿ ವನಿತಾ ಅವರು ಕಾರ್ಯನಿರ್ವಹಿಸಿದರು. ಇನ್ನು ಡೈರಿ ನಿರ್ದೇಶಕರ ಚುನಾವಣಾ ಫಲಿತಾಂಶ ಘೋಷಣೆಯಾದ ನಂತರ JDS ಮತ್ತು BJP ಬೆಂಬಲಿಗರು ಕೇಕ್ ಕತ್ತರಿಸಿ, ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರಾದ ಸುಬ್ಬಾರೆಡ್ಡಿ, ಬನ್ನಹಳ್ಳಿ ರವಿ, ರಾಮಚಂದ್ರಪ್ಪ, BM Narayanaswamy, Channakeshava, Jayaram, Chandrappa, Pradeep, Nagaraj ಸೇರಿದಂತೆ JDS ಮತ್ತು BJP ಪಕ್ಷದ ಕಾರ್ಯಕರ್ತರು, ಮುಖಂಡರುಗಳು ಭಾಗವಹಿಸಿದ್ದರು.
ಕೈವಾರ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ, ಚಿಂತಾಮಣಿ ತಾಲೂಕು. ಇದರ ಚುನಾವಣಾ ದಿನಾಂಕದಿಂದ ಮುಂದಿನ 5 ವರ್ಷಗಳ ಅವಧಿಗೆ ದಿನಾಂಕ 8-2-2024ರಂದು ನಡೆದಿರುವ ಆಡಳಿತ ಮಂಡಳಿ ನಿರ್ದೇಶಕರ ಚುನಾವಣೆಯಲ್ಲಿ ಈ ಕೆಳಕಂಡ ಅಭ್ಯರ್ಥಿಗಳು ಅತ್ಯಂತ ಹೆಚ್ಚು ಮತಗಳಿಸಿ ವಿದ್ಯುಕ್ತವಾಗಿ ಚುನಾಯಿತರಾಗಿರುತ್ತೆಂದು ಘೋಷಿಸಿರುತ್ತೇನೆ. ಸಾಮಾನ್ಯ ಸ್ಥಾನದಿಂದ ತಮ್ಮೇಗೌಡ bin Irappa, Puttaraja bin Lakshmana, BN Narayanaswamy bin Narayanappa, Shivananda bin Baiyanna, BG Manjunatha bin BN Gopalappa, Ravindra BM bin Muniyappa, B Nanjundagowda bin B Lakshmi Narayanagowda. ಮತ್ತೆ ಪರಿಶಿಷ್ಟ ಜಾತಿ ಮೀಸಲು ಸ್ಥಾನದಿಂದ ವೆಂಕಟಸ್ವಾಮಿ ಬಿನ್ ಗಂಗಪ್ಪ, ಹಿಂದುಳಿದ ವರ್ಗ ಎ ಮೀಸಲು ಸ್ಥಾನದಿಂದ ನರಸಿಂಹಮೂರ್ತಿ ಎಂ ಬಿನ್ ಮುನಿಯಪ್ಪ, ಹಿಂದುಳಿದ ವರ್ಗ ಬಿ ಮೀಸಲು ಸ್ಥಾನದಿಂದ ಜಿ ವಿಶ್ವನಾಥ್ ಬಿನ್ ಪಾಪಣ್ಣ, ಮಹಿಳಾ ಮೀಸಲು ಸ್ಥಾನದಿಂದ ಗಾಯತ್ರಿ ಬಿ ಕೋಂ ವೇಣುಗೋಪಾಲ್ ಮತ್ತು ಮುನಿರತ್ನಮ್ಮ ಕೋಂ ಲಕ್ಷ್ಮೀನಾರಾಯಣ ಇವರು ವಿದ್ಯುಕ್ತವಾಗಿ ಚುನಾಯಿತರಾಗಿರ್ತಾರೆ ಎಂದು.
ಉತ್ಪಾದಕ ಸಹಕಾರ ಸಂಘದ ಚುನಾವಣೆ ನಡೆದು ಘೋಷಣೆ ಆಗಿದೆ. ಅದರಲ್ಲಿ 12 ಸ್ಥಾನಕ್ಕೆ 10 ಸ್ಥಾನ ಅಂದ್ರೆ BJP ಮತ್ತು JDS ಮೈತ್ರಿಯಿಂದ 10 ಅಭ್ಯರ್ಥಿಗಳು ಜಯಶೀಲರಾಗಿ ಇವತ್ತು ಆಯ್ಕೆಯಾಗಿದ್ದಾರೆ. ಈ ಆಯ್ಕೆ ಹಿಂದೆ ಕೂಲಿ ಮಾಡುವಂಥ ನಮ್ಮ ತಾಯಂದಿರು ಮತ್ತೆ ಇದು ಹಾಲು ಉತ್ಪಾದಕರು ಅವರ ಆಶೀರ್ವಾದದಿಂದ ಇವತ್ತು ನಾವು ಪಕ್ಷಾತೀತವಾಗಿ ಅವರ ಶ್ರಮದಿಂದ ಗೆದ್ದಿದ್ದಾರೆ. ಆಮೇಲೆ ಇಡೀ ಕರ್ನಾಟಕದಲ್ಲೇ ಈ ಒಂದು ಡೈರಿ, ಇದು ಡೈರಿನಿಂದ ಚೌಲ್ಟ್ರಿ ಕಟ್ಟಿರೋದಂದ್ರೆ ನಮ್ಮ ಕೈವಾರ ಸೊಸೈಟಿ, ಇದು ಕೈವಾರ ಹಾಲು ಉತ್ಪಾದಕರ ಸಹಕಾರ ಸಂಘ ಮಾತ್ರನೇ. ಅಂದ್ರೆ ಇಡೀ ಕರ್ನಾಟಕ ಸ್ಟೇಟಲ್ಲಿ ಎರಡನೇದು ಅಂತಂತಂದ್ರೆ ನಮ್ಮ ಕೈವಾರ ಇದರಿಂದ ಕಟ್ಟಿರೋದು. ಆಮೇಲೆ ಎಲ್ಲ ಕಡೆನೂ ನಮಗೆ ಬೋನಸ್ಸು ಎಲ್ಲ ಡೈರಿಗಳು 3 ರೂಪಾಯಿ 50 ಪೈಸೆ, 3 ರೂಪಾಯಿ 80 ಪೈಸೆ ಕೊಡ್ತಾರೆ. ನಮ್ಮ ಡೈರಿನಿಂದ, ಕೈವಾರ ಡೈರಿನಿಂದ 5 ರೂಪಾಯಿ 80 ಪೈಸೆ, 5 ರೂಪಾಯಿ 70 ಪೈಸೆ ಈ ಥರ ಹೆಚ್ಚು. ಅಂದರೆ ಯಾಕೋ ಪಾರದರ್ಶಕವಾಗಿ ನಡೀತಾ ಇರೋದ್ರಿಂದ ಮಾತ್ರನೇ ನಾವು ಹೆಚ್ಚಾಗಿ ನಮ್ಮ ಹಾಲು ಉತ್ಪಾದಕಕ್ಕೆ ನಾವು ಬೋನಸ್ ಕೊಡ್ತಾ ಇದ್ದೀರಿ. ಮತ್ತು ಇನ್ನೊಂದೇನಂತಂತಂದರೆ, ಮೈನ್ ಇಂಪಾರ್ಟೆಂಟ್ ಏನಂತಂದರೆ, ನಾವು ಇನ್ಸೂರೆನ್ಸ್ ಫ್ರೀಯಾಗಿ, ಅಂದರೆ ಚಿಂತಾಮಣಿ ತಾಲೂಕಲ್ಲಿ ಯಾವುದೇ ಒಂದು ಡೈರಿನಿಂದ ಇನ್ಸೂರೆನ್ಸ್ ಫ್ರೀ ಮಾಡಿಲ್ಲ, ಬರೀ ನಮ್ಮ ಕೈವಾರ ಡೈರಿನಿಂದ ಮಾತ್ರ ಫ್ರೀ ಮಾಡಿದ್ದಾರೆ. ಆಮೇಲೆ ಇನ್ನೊಂದೇನಂತಂತಂದ್ರೆ, ಎಲ್ಲ ಡೈರಿಗಳಲ್ಲಿ 1ನೇ ತಾರೀಕು ಇಲ್ಲ 15ನೇ ತಾರೀಕು ಏನಾದ್ರೂ ಇದು ಹಾಲು ಕೊಟ್ಟರೆ ಒಂದ್ 2 ದಿನ 3 ದಿನ ಲೇಟ್ ಆಗುತ್ತೆ. ಆದರೆ ಕೈವಾರ ಉತ್ಪಾದಕರ ಸಹಕಾರ ಸಂಘದಾಗ 3 ದಿನ 4 ದಿನ ಮುಂಚಿತವಾಗಿ ಒಂದು ಹಾಲು ಬಿಲ್ಲು ಒಂದು ನಮ್ಮ ಅಕೌಂಟ್ ಬಂದು ಬೀಳ್ತದ. ಇಡೀ ನಮ್ಮ ತಾಲೂಕಲ್ಲೇ 3 ದಿನ 4 ದಿನ ಮುಂಚಿತವಾಗಿ ಬೀಳುವಂತ ಒಂದು ಉತ್ಪಾದಕ ಸಂಘ ಅಂತಂದ್ರೆ ಕೈವಾರ ಉತ್ಪಾದಕ ಸಂಘ. ಅದಕ್ಕೆ ಯಾಕೆ ಆ ಥರ ಅಂತಂದ್ರೆ, ಇಲ್ಲಿ ಪಾರದರ್ಶಕವಾಗಿರೋದಕ್ಕೆ ಮಾತ್ರನೇ ಈ ಥರ ನಾವು ಉಳಿತಾಯ ಮಾಡೋಕೆ ಸಾಧ್ಯ. ಇಲ್ಲೇನ ತಿಂದಿದ್ರೆ ನಮ್ಮ ಇದು ವಿರೋಧಿ ಅಭ್ಯರ್ಥಿಗಳು ಇವರು ಪ್ರತಿ ಮನೆಯಲ್ಲೇ ಏನೋ ಸೊಸೈಟಿ ಇದು ಇದರಲ್ಲಿ ತಿಂದಿ ಡೈರಿನಲ್ಲೇ ಒಳಗೆ ಮೇಯ್ತಾ ಇದ್ದಾರೆ, ತಿಂದಾಕಿದ್ದಾರೆ ಅಂತ. ತಿಂದಿದ್ರೆ ಇವತ್ತು 1 ಕೋಟಿ ರೂಪಾಯಿ ಚೌಲ್ಟ್ರಿ ನಾವು ಕಟ್ಟಕ್ಕೆ ಆಗ್ತಾ ಇರಲಿಲ್ಲ. ಒಂದನೇದು. ಎರಡನೇದು ಏನಂತಂತಂದ್ರೆ, ಇವತ್ತು ನಾವೇನಾದ್ರೂ ನೆಕ್ಸ್ಟ್ ನಾವು ಇವತ್ತು 10 ಜನ ಅಭ್ಯರ್ಥಿ ಗೆದ್ದಿದ್ರೆ ಪ್ರತಿ ಒಂದು ಅಭ್ಯರ್ಥಿ ಹಸುಗಳು ಒಂದು 2 ಹಸು ಇರಲಿ ಇಲ್ಲ 3 ಹಸು ಇರಲಿ, ಅವ್ರಿಗೆ ಪೂರ್ತಿ ಡೈರಿಯಿಂದನೇ ನಾವು ಇನ್ಸೂರೆನ್ಸ್ ಕೊಡ್ತೀರಿ ಅಂತ ಹೇಳ್ಬಿಟ್ಟು ನಾವು ಮಾತು ಕೊಟ್ಟಿದ್ರಿ. ಅದೇ ಪ್ರಕಾರವಾಗಿ ನಾವು ಇನ್ಸೂರೆನ್ಸ್ ಅವ್ರಿಗೆ ಫ್ರೀಯಾಗಿ ಮಾಡ್ಕೊಡ್ತಾ ಇದ್ರಿ. ಇಡೀ ತಾಲೂಕಲ್ಲಿ ಇನ್ಸೂರೆನ್ಸ್ ಡೈರಿಗಳಿಗೆ ಇದು ಹಸುಗಳಿಗೆ ಕೈವಾರ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ನಮ್ಮ 10 ಅಭ್ಯರ್ಥಿಗಳು ಇವತ್ತು ಜಯಶೀಲರಾಗಿದ್ದಾರೆ. ನಾವು ಆಶ್ವಾಸನೆ ಏನು ಕೊಟ್ಟಿದ್ರೆ ಅದೇ ಥರ ಪ್ರತಿಯೊಂದು ಅದು 2 ಇರಲಿ, 3 ಇರಲಿ, 5 ಇರಲಿ, ಫ್ರೀಯಾಗಿ ನಾವು ಇನ್ಸೂರೆನ್ಸ್ ನಾವು
ಕೈವಾರ ಹಾಲು ಉತ್ಪಾದಕ ಸಹಕಾರ ಸಂಘದ ಚುನಾವಣೆ ನಿಗದಿಯಾಗಿತ್ತು. ಈ ಚುನಾವಣೆಯಲ್ಲಿ ಸುಮಾರು ನಮ್ಮ ಕಡೆಯಿಂದ BJP ಮತ್ತು JDS ವತಿಯಿಂದ ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ಕ್ಯಾಂಡಿಡೇಟ್ಗಳು 12 ಜನ ಆಯ್ಕೆ ಮಾಡಿದ್ವಿ. ಈ ಚುನಾವಣೆಯಲ್ಲಿ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ ಮತದಾರರು ಬಹುಮತ ಕೊಟ್ಟಿದ್ದಾರೆ. ಇದಕ್ಕೆ ಕಾರಣ ಸುಮಾರು 15-20 ವರ್ಷಗಳಿಂದನೂ 25 ವರ್ಷ ಕೈವಾರ ಹಾಲು ಉತ್ಪಾದಕ ಸಂಘ JDS ವಶದಲ್ಲಿತ್ತು. ಇಲ್ಲಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳನ್ನು ಮೆಚ್ಚಿ ಇವತ್ತು ಜನ ನಮ್ಗೆ ಓಟ್ ಕೊಟ್ಟಿದ್ದಾರೆ. ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇಲ್ಲಿರ್ತಕ್ಕಂಥ ಇವತ್ತು ಇಲ್ಲಿ ಅಭಿವೃದ್ಧಿ ಆಗಿರ್ತಕ್ಕಂಥ ಚೌಟ್ರಿ ಆಗ್ಬೋದು, ಈ ಸಂಘದಲ್ಲಿರ್ತಕ್ಕಂಥ ಹಾಲುದಾರರು ಏನು ಇವತ್ತು ತಗೊಳ್ತಾ ಇದ್ದಾರೆ, ಅದೆಲ್ಲ ಇವತ್ತು ಇಲ್ಲಿರ್ತಕ್ಕಂಥ ಕಮಿಟಿ ಮಾಡಿರ್ತಕ್ಕಂಥ ಒಂದು ಕೆಲಸಗಳನ್ನು ನೋಡಿ, ಅಭಿವೃದ್ಧಿ ನೋಡಿ ಇವತ್ತು ಮತದಾರರ ಬಂಧುಗಳು ನಮಗೆಲ್ಲ ಎಲ್ಲ ಇದಕ್ಕೂ ಓಟ್ ಕೊಟ್ಟಿದ್ದಾರೆ, ಸಹಕಾರ ಕೊಟ್ಟಿದ್ದಾರೆ. 12 ಜನಕ್ಕೂ ಕೊಟ್ಟಿದ್ದಾರೆ. ಆದರೆ ಒಂದು ಓಟಲ್ಲಿ 2 ಓಟು ಕಳ್ಕೊಂಡಿದ್ದೀವಿ. ಅದಕ್ಕೆ ಈ ಒಂದು ಗೆಲುವಿಗೆ ಕಾರಣ ಅಂತ ಎಲ್ಲ ಮತದಾರರಿಗೂ ಅಭಿನಂದನೆಗಳು ಸೂಚಿಸ್ತೀವಿ. ಅದೇ ರೀತಿಯಲ್ಲಿ ಇವತ್ತು ಪಕ್ಷವಾಗಿ ಪರೋಕ್ಷವಾಗಿ ಕೆಲಸ ಮಾಡಿರ್ತಕ್ಕಂಥ ಎಲ್ಲ ಕಾರ್ಯಕರ್ತ ಬಂಧುಗಳು, BJP ಮತ್ತು JDS ವತಿಯಿಂದ ಮಾಡಿರ್ತಕ್ಕಂಥ ಎಲ್ರಿಗೂ ಅಭಿನಂದನೆಗಳು ಸೂಚಿಸ್ತೀವಿ.